ಮಾಜಿ ಸಚಿವ ಕೆ.ಎಸ್.ಈಶ್ವರಪ್ಪ ಹೇಳಿಕೆಯನ್ನು ಶ್ರೀರಾಮ ಸೇನಾ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಹುಬ್ಬಳ್ಳಿಯಲ್ಲಿಂದು ಮಾತನಾಡಿದ ಅವರು, ಗುಂಡಿಕ್ಕಿ ಕೊಲ್ಲಬೇಕು ಅನ್ನೋ ಹೇಳಿಕೆಯನ್ನು ನಾನು ಗಮನಿಸಿದ್ದೇನೆ. ಅವರು ಹೇಳಿರೋದು ಸರಿ ಇದೆ. ಈಶ್ವರಪ್ಪ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಡಿಕೆ ಸುರೇಶ್ ಕೂಡಲೇ ತಮ್ಮ ಹೇಳಿಕೆಯನ್ನು ವಾಪಸ್ ಪಡೆದು ಕ್ಷಮೆ ಕೇಳಬೇಕು ಎಂದರು.
ಒಬ್ಬ ಸಂಸತ್ ಸದಸ್ಯರು ಡಿ.ಕೆ. ಸುರೇಶ್ ಅವರು ಹೇಳಿಕೆ ದೇಶದ್ರೋಹಿ ಹೇಳಿಕೆ. ಪ್ರತಿಭಟನೆಗೆ, ಬೇಡಿಕೆಗೆ ಬೇರೆ ಬೇರೆ ದಾರಿಗಳಿದೆ. ಆದರೆ ದೇಶ ಒಡೆಯುವಂಥ ಹೇಳಿಕೆ ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪಿದು. ಭಾಷೆ ಹೆಸರಿನಲ್ಲಿ, ರಾಜ್ಯದ ಹೆಸರುಗಳಲ್ಲಿ ಅಥವಾ ಇನ್ಯಾವುದೋ ಜಾತಿ ಹೆಸರಿನಲ್ಲಿ ದೇಶ ಒಡೆಯುವಂಥದ್ದು ಆಗಬಾರ್ದು. ಈ ದೇಶ ಕಟ್ಟಬೇಕಾದ್ರೆ 200 ವರ್ಷ ತ್ಯಾಗ ಬಲಿದಾನದಿಂದ ಆಗಿದೆ. ಸೊ ಆ ರೀತಿಯ ದೇಶ ಹೋರಾಟದ ಮಾಡಿ ದೇಶ ನಾವು ಸ್ವಾತಂತ್ರ್ಯ ತಗೊಂಡಿದ್ದು ಅಖಂಡ ಭಾರತವಾಗಿ ಉಳಿಬೇಕು ಅಂತೇಳಿ, ಒಡೆದು ಆಳುವಂಥದ್ದಲ್ಲ. ಹಾಗಾಗಿ ಸನ್ಮಾನ್ಯ ಕೆ.ಎಸ್. ಈಶ್ವರಪ್ಪನವರು ಆ ಸಿಟ್ಟಿನಿಂದ, ಆಕ್ರೋಶದಿಂದ ಹೇಳಿದ್ದಾರೆ, ದೇಶ ಒಡೆಯುವಂಥ ಈ ಮಾನಸಿಕತೆಯ ವಿರುದ್ಧ ಗುಂಡು ಹಾಕುವಂಥ ಕಾನೂನು ರಚನೆ ಮಾಡಬೇಕು ಅಂತನ್ನುವಂಥದ್ದು ಹೇಳಿದ್ದಾರೆ. ಹೇಳಿಕೆಯಲ್ಲಿ ಏನೂ ತಪ್ಪಿಲ್ಲ. ಯಾಕೆಂದರೆ ದೇಶ ಒಡೆಯುವಂಥ ಕೆಲಸ ಯಾರೂ ಮಾಡಬಾರ್ದು, ಯಾರೂ ಹೇಳಬಾರ್ದು, ಆ ಪ್ರಕ್ರಿಯೆ ನಡೀಬಾರ್ದು, ದೇಶದ್ರೋಹಿಗೆ ಸಮಾನವಾದ್ದು. ಸೊ ಹಾಗಾಗಿ ಈ ಕೆ.ಎಸ್. ಈಶ್ವರಪ್ಪನವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಅವರ ಹೇಳಿಕೆಯನ್ನು ಬೆಂಬಲಿಸ್ತಾ ಇದ್ದೇನೆ.
ಸರ್, ಬಾಗಲಕೋಟೆ ಜಿಲ್ಲಾಡಳಿತ ಸಮ್ಮೇಳನ ಇದು ಇಸ್ಲಾಮಿಕ್ ಇದರದ್ದು ಪರವಾಗಿ ನಡೆಯೋದಿಲ್ಲ ಸರ್, ಅದ್ರ ಬಗ್ಗೆ ಬಾಗಲಕೋಟೆಯಲ್ಲಿ.
ಬಾಗಲಕೋಟೆದು ನಾನು ಈಗ ಸುದ್ದಿ ಹೇಳಬೇಕಾದ್ರೆ ಇಸ್ಲಾಮಿಕ್ ಸಮ್ಮೇಳನಕ್ಕೆ ಜಿಲ್ಲಾಡಳಿತ ಅನುಮತಿ ಕೊಟ್ಟಿದೆ ಅಂತನ್ನುವಂಥದ್ದು. ಅದಕ್ಕೆ ಹಿಂದೂ ಜಾಗರಣ ವೇದಿಕೆಯವರು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಹಿಂದೂ ಜಾಗರಣ ವೇದಿಕೆಯ ಪ್ರತಿಭಟನೆಗೆ ಶ್ರೀರಾಮ್ ಸೇನೆ ಸಂಘಟನೆ ಬೆಂಬಲ ಸೂಚಿಸ್ತಾ ಇದೆ. ಈ ರೀತಿಯ ಇಸ್ಲಾಮಿಕ್ ಸಮಾವೇಶಗಳನ್ನು ಮಾಡಿ ಮತೀಯವಾದ ಮತ್ತು ಕೋಮುಗಲಭೆಗೆ, ಗೋಹತ್ಯೆಗೆ, ಇದೆಲ್ಲದಕ್ಕೂ ಕಾರಣ ಆಗುವಂಥ ಈ ಸಮಾವೇಶಗಳು. ಸೊ ಈ ರೀತಿಯ ಸಮಾವೇಶಗಳಿಗೆ ಅವಕಾಶ ಕೊಡಬಾರ್ದು ಅಂತನ್ನುವಂಥದ್ದು ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.